ಅಖಿಲ ಭಾರತ ಪರಿಶಿಷ್ಟ ಹಿಂದುಳಿದ ಅಲ್ಪಸಂಖ್ಯಾತರ ಸಮುದಾಯದ ನೌಕರರ ಒಕ್ಕೂಟ ಜೂನ್ 23ರಂದು ಬೆಳಗ್ಗೆ 10ಕ್ಕೆ ತೀರ್ಥಹಳ್ಳಿಯ ಸೊಪ್ಪುಗುಡ್ಡೆಯಲ್ಲಿರುವ ಕೆಬಿಎಸ್ ಪ್ರೋಗ್ರಾಂ ಹಾಲ್ನಲ್ಲಿ ರಾಷ್ಟ್ರೀಯ ಕಾರ್ಯಾಗಾರ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಬಿ.ಜಿ.ಶಿವಮೂರ್ತಿ ಹೇಳಿದರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಹಿಂದುಳಿದ ವರ್ಗಗಳ ಜನರ ಸಮಸ್ಯೆಗಳು, ಸಂವಿಧಾನ ಜಾಗೃತಿ, ಏಕರೂಪ ನಾಗರಿಕ ಸಂಹಿತೆ, ಸಂವಿಧಾನದ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳ ಕುರಿತು ಈ ಕಾರ್ಯಾಗಾರವನ್ನು ಏರ್ಪಡಿಸಲಾಗಿದೆ ಎಂದರು.
RMM incharge ಮತ್ತು ಮುನೋವರ್ ಅವರು, ಶಾಬಾಜ್ ಖಾನ್ ಅವರು ಅಲ್ಲಿ ಮಾತಾಡಕ್ಕೆ ಬಂದಿದ್ದಾರೆ. ಈ ಮೊದಲನೇ ಮಟ್ಟದಲ್ಲಿ ನಾನು ಬಿ.ಜಿ. ಶಿವಮೂರ್ತಿ ಅವರಿಗೆ, ಗೃಹ ಲಾಯರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವರು, ಶಿವಮೊಗ್ಗ ಡಿಸ್ಟಿಕ್ ಸುಧೀರ್ ನಾಗ್ ಅವರು ಮತ್ತು.
ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಗಮಿಸಬೇಕು, ಹಾಗೆ ಈ ಪತ್ರಿಕಾ ಪ್ರೆಸ್ನಲ್ಲಿ ಎರಡು ಮಾತುಗಳನ್ನು ಆಡಬೇಕು ಅಂತ ಅವಕಾಶ ಮಾಡಿಕೊಟ್ರು. ಅದಕ್ಕೆ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ, ಏನು ಈ ಒಂದು ಸಂಘ ಮೂಲ ಉದ್ದೇಶ ಏನಂದರೆ, ಅಲ್ಪಸಂಖ್ಯಾತ ಹಿಂದುಳಿದ ವರ್ಗ SC ST ಜನರ ಸಮಸ್ಯೆಗಳ ಬಗ್ಗೆ, ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕು ಅನ್ನೋದು ಅವರ ಒಂದು ತತ್ವ ಸಿದ್ಧಾಂತಗಳಲ್ಲಿ ಒಂದು. ಎರಡನೇದು, ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ, ಕಾಮನ್ ಸಿವಿಲ್ ಕೋಡ್ ಬಗ್ಗೆ ಚರ್ಚೆ ಮಾಡಬೇಕು ಅನ್ನೋದನ್ನು ಚರ್ಚೆ. ಈ ಎರಡು ವಿಚಾರಗಳು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಇದನ್ನು ನಾಳೆ ಅವರು ತೀರ್ಥಹಳ್ಳಿಯಲ್ಲಿ ಸೊಪ್ಪುಗುಡ್ಡೆ ಒಂದು ಏರಿಯಾದಲ್ಲಿ ಇವರು ಈ ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ದಾರೆ. ಅದರಲ್ಲಿ ಎಲ್ಲ ರಾಷ್ಟ್ರೀಯ ಮುಖಂಡರುಗಳು ಮತ್ತು ರಾಜ್ಯ ಮುಖಂಡರುಗಳು ಆಗಮಿಸಿ ಇದರ ಬಗ್ಗೆ ಹೇಳ್ತಾ ಇದ್ದಾರೆ. ಎರಡಲ್ಲದೆ ಇನ್ನೂ ಕೆಲವು ಅಂಶಗಳ ಬಗ್ಗೆ ಅವರು ಡಿಸ್ಕಷನ್ ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಸಹ ಕೈಗೊಂಡಿದ್ದಾರೆ. ಸಂವಿಧಾನದ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳ ಬಗ್ಗೆ, ಅಲ್ಪಸಂಖ್ಯಾತ ಹಿಂದುಳಿದ ವರ್ಗ ಮತ್ತು SC ST ಜನಾಂಗಗಳ ಬಗ್ಗೆ ಸಮಸ್ಯೆಗಳು, ಸಂವಿಧಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ದೇಶದಲ್ಲಿ ಜಾತಿ ಜನಗಣತಿಯ ಆಧಾರದ ಮೇಲೆ ರಾಜಕೀಯ ಉದ್ಯೋಗ ಮತ್ತು ಇತರೆ ಮೀಸಲಾತಿ ಬಗ್ಗೆ ಜಾರಿಗೆ ತರುವಂಥದ್ದು. ಸೊ ಈ 5 ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು, ಇನ್ನೊಂದು ಅತಿ ಮುಖ್ಯವಾಗಿ ಇವರು ಬರೆದಿರ್ತಕ್ಕಂಥದ್ದು EVM voting mission ರದ್ದು ಮಾಡುವ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಾಳೆ ಕುಲಂಕುಷವಾಗಿ ಬರ್ತಕ್ಕಂಥ ಎಲ್ಲ ರಾಷ್ಟ್ರೀಯ ನಾಯಕರುಗಳು ಯಾರ್ಯಾರಿದ್ದಾರೆ, ಒಂದು ಈ ಸಂಘಟನೆಯ ಒಂದು ದೇಹ ಧೋರಣೆಗಳ ಬಗ್ಗೆ ಜನಜಾಗೃತಿಯನ್ನು ಸಮಾಜದಲ್ಲಿ ಮೂಡಿಸಬೇಕು ಅನ್ನೋ ಒಂದು ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದ್ದಾರೆ. ಇದರಲ್ಲಿ ಮಾಧ್ಯಮದವರ ಸಹಕಾರ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಇಂಥ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಆ ಕಾರ್ಯಕ್ರಮಗಳಲ್ಲಿ ತಾವು ಸಮಾಜಕ್ಕೆ ಮಾಧ್ಯಮದ ಮೂಲಕ ತಿಳಿಸ್ತಕ್ಕಂಥದ್ದು ಭಾರಿ ಮುಖ್ಯವಾಗಿರ್ತಕ್ಕಂಥದ್ದು. ಜನಗಳಿಗೆ ಇವರ ಒಂದು
इस कम्युनिटीज एम्प्लॉयज फेडरेशन एंड इसके ये सेक्रेटरी 32 स्टेट में इस ऑर्गेनाइजेशन का नेटवर्क है।
मोर देन 625 डिस्ट्रिक्ट्स ये ऑर्गेनाइजेशन के नेटवर्क में है। अबाउट 4000 तहसील में हमारा नेटवर्क है एंड 22,000 ब्लॉक्स में हमारा नेटवर्क है, 1,50,000 विलेज में हमारा नेटवर्क है। इतना बड़ा विशाल ऑर्गेनाइजेशन है। SC, ST, OBCs and minorities के इशू को लेके ये ऑर्गेनाइजेशन काम कर रहा है। पूरे भारत भर में इस ऑर्गेनाइजेशन के माध्यम से तमाम SC, ST, OBC, minorities के लोगों को जागरूक करने का, जोड़ने का और उनके हक और अधिकार के लिए काम करना, लोगों को जागरूक करना, संगठित करना, संघर्ष करना और उनके हक और अधिकार के प्रति उनके अंदर चेतना निर्माण करना, सामाजिक चेतना, राजकीय चेतना, ये सारा निर्माण करके उनको एक नेशन वाइड मूवमेंट खड़ा करना, ये इसके पीछे का मकसद है। तो ये ऑर्गेनाइजेशन का जो